ಹಲೋ ಫ್ರೆಂಡ್ಸ್, ಇವತ್ತು ನಾನು 7 cup burfi ಮಾಡುವ ವಿಧಾನವನ್ನು ತಿಳಿಸ್ತೇನೆ. ನಾನಿಲ್ಲಿ ಈ ಕಪ್ಪಿನಲ್ಲಿ 1 ಕಪ್ ಬೊಂಬೈ ರವೆ, 1 ಕಪ್ ಹಾಲು, 1 ಕಪ್ ತುಪ್ಪ ಹಾಗೂ 1 ಕಪ್ ತೆಂಗಿನ ತುರಿಯನ್ನು, ಸಪೂರ ಹೆರಿಸಿದ ತೆಂಗಿನ ತುರಿಯನ್ನು ತಗೊಂಡಿದ್ದೇನೆ. ಮತ್ತು 3 ಕಪ್ ಇದಕ್ಕೆ ಸಕ್ಕರೆಯನ್ನು ಹಾಕಿಕೊಂಡು ಈ ರೀತಿಯಲ್ಲಿ ಮಿಕ್ಸ್ ಮಾಡಿದ್ದೇನೆ. ಈಗ ಇದನ್ನು ಗ್ಯಾಸ್ ಹೊತ್ತಿಸಿಕೊಂಡು ಅದನ್ನು ಕೈ ಆಡಿಸ್ಬೇಕು. ಸುಮಾರು 20ರಿಂದ 25 ನಿಮಿಷದಲ್ಲಿ ಇದು ಗಟ್ಟಿ ಆಗ್ತದೆ. ಗಟ್ಟಿಯಾದ ನಂತರ ತುಪ್ಪ ಸವರಿದ ಪ್ಲೇಟಿಗೆ ಇದನ್ನು ಹಾಕಿ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ತಣಿಲಿಕ್ಕೆ ಬಿಡಬೇಕು. ನಂತರ ಅದನ್ನು ನಮಗೆ ಬೇಕಾದ ಶೇಪಿಗೆ ಕಟ್ ಮಾಡಿಕೊಂಡ್ರೆ ಬಹಳ ರುಚಿಯಾದ ಒಂದು ಬರ್ಫಿ ತಯಾರಾಗ್ತದೆ. ಈ ರೀತಿ ಕೈ ಆಡಿಸ್ತಾನೇ ಇರಬೇಕು. ಸ್ವಲ್ಪ ದೂರದಿಂತು ಈ ರೀತಿಯಲ್ಲಿ ಕೈ ಆಡಿಸ್ಬೇಕು. ಅದು ಕುದಿವಾಗ ರಟ್ಟುತ್ತದೆ, ಆವಾಗ ಸ್ವಲ್ಪ ಜಾಗ್ರತೆಯಾಗಿರಬೇಕು. ಈ ರೀತಿಯಲ್ಲಿ ಕೈ ಆಡಿಸ್ಕೊಂಡೇ ಇರಬೇಕು. ಈಗ ಪಾಕ ರೆಡಿ ಆಯಿತು. ಇದನ್ನು ಇಲ್ಲಿ ನಾನು ಪ್ಲೇಟಿಗೆ ತುಪ್ಪ ಸವರಿ ಇಟ್ಟಿದ್ದೇನೆ. ಇದಕ್ಕೆ ಇದನ್ನು ಟ್ರಾನ್ಸ್ಫರ್ ಮಾಡಬೇಕು. ಒಂದು 5 ನಿಮಿಷ ಇದನ್ನು ಚೆನ್ನಾಗಿ ತಣಿಲಿಕ್ಕೆ ಬಿಟ್ಟು ಆಮೇಲೆ ಇದಕ್ಕೆ ಬೇಕಾದ ಶೇಪಿಗೆ ನಾವು ಕಟ್ ಮಾಡಿಕೊಂಡ್ರೆ ಬರ್ಫಿ ರೆಡಿ. ಈ ರೀತಿಯಲ್ಲಿ ಕಟ್ ಮಾಡಿಕೊಂಡು ಇಟ್ಟರೆ ಈ ರೀತಿ ಬರ್ಫಿಗಳು ತಯಾರಾಗ್ತದೆ. ಪ್ಲೇಟಿಗೆ ಹಾಕಿ 5 ನಿಮಿಷದೊಳಗೆ ಅದಕ್ಕೆ ಈ ರೀತಿ ಒಂದು ಕಟ್ ಮಾಡ್ಕೊಳ್ಳೋದಕ್ಕೆ ಮಾರ್ಕ್ ಮಾಡ್ಕೊಳ್ಬೇಕು. ಬೇಕಾದ ಶೇಪಲ್ಲಿ ಅದನ್ನು ಕಟ್ ಮಾಡಿಕೊಂಡು ಈ ರೀತಿಯಲ್ಲಿ ಮಾಡಿಕೊಂಡ್ರೆ ಬಹಳ ಟೇಸ್ಟಿಯಾದ ಬರ್ಫಿ ರೆಡಿ.